100 ಕೇಸ್ ದಾಖಲಿಸಿದ್ರೂ ಹೆದರಲ್ಲ ಎಂದಿದ್ದ ಶಾಸಕ ಹರೀಶ್ ಪೂಂಜಾ ಒಂದೇ ಕೇಸ್ಗೆ ಹೆದರಿದ್ರ? ಮಹಾಧೈರ್ಯಶಾಲಿ ಎಂಬಂತೆ ಪೋಸ್ಟ್ ಕೊಡುವ ಹರೀಶ್ ಪೂಂಜಾ ನಿಜಕ್ಕೂ ಪುಕ್ಕಲನ? ತೆಕ್ಕಾರ್ನಲ್ಲಿ ಮಾಡಿರೋ ಕೋಮುದ್ವೇಷ ಭಾಷಣ ಹರೀಶ್ ಪೂಂಜಾ ಅವರಿಗೆ ಕಾನೂನಿನ ಸಂಕಷ್ಟ ತಂದೊಡ್ಡುತ್ತಾ? ಕಾನೂನಿನ ಕುಣಿಯಿಂದ ಪಾರಾಗಲು ಹೈಕೋರ್ಟ್ನ ಮೊರೆ ಹೋಗಿರುವ ಹರೀಶ್ ಪೂಂಜಾ ಅವರಿಗೆ ಉಚ್ಚ ನ್ಯಾಯಾಲಯದಲ್ಲಿ ಮುಖಭಂಗ ಆಯ್ತಾ? ಬೆಳ್ತಂಗಡಿ ತಾಲೂಕಿನ ತೆಕ್ಕಾರು ಗ್ರಾಮದ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಬ್ರಹ್ಮಕಲಶ ಕಾರ್ಯಕ್ರಮದಲ್ಲಿ ಕೋಮುದ್ವೇಷ ಭಾಷಣ ಮಾಡಿದ ಆರೋಪದಲ್ಲಿ ಬೆಳ್ತಂಗಡಿಯ BJP ಶಾಸಕ ಹರೀಶ್ ಪೂಂಜಾ ವಿರುದ್ಧ ಉಪ್ಪಿನಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ತೆಕ್ಕಾರು ನಿವಾಸಿಯೊಬ್ಬರು ನೀಡಿದ ದೂರಿನನ್ವಯ ಪೊಲೀಸರು ಭಾರತೀಯ ನ್ಯಾಯ ಸಂಹಿತೆ 2023ರ ಕಾಲಂ 196 ಧರ್ಮದ ಆಧಾರದಲ್ಲಿ ದ್ವೇಷ ಹರಡುವುದು ಮತ್ತು ಕಾಲಂ 353/2 ದ್ವೇಷ ಹರಡಲು ಸುಳ್ಳು ಸುದ್ದಿ ಹಂಚಿಕೆ ಮಾಡಿರೋ ಆರೋಪದಡಿ ಹರೀಶ್ ಪೂಂಜಾ ಪ್ರಕರಣ ದಾಖಲಿಸಿದ್ದರು. ಈ ಪ್ರಕರಣವನ್ನ ಪ್ರಶ್ನಿಸಿ ಹರೀಶ್ ಪೂಂಜಾ ಹೈಕೋರ್ಟ್ಗೆ ಮೊರೆ ಹೋಗಿದ್ದಾರೆ. ನನ್ನ ವಿರುದ್ಧ ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಎಫ್ಐಆರ್ ರದ್ದು ಮಾಡಬೇಕು ಮತ್ತು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ನ್ಯಾಯಿಕ ಪ್ರಕ್ರಿಯೆ ರದ್ದುಪಡಿಸಬೇಕು ಎಂದು ಕೋರಿ ಹರೀಶ್ ಪೂಂಜಾ ಹೈಕೋರ್ಟ್ಗೆ ರಿಟ್ ಅರ್ಜಿ ಸಲ್ಲಿಸಿದ್ದರು. ಈ ಅರ್ಜಿಯನ್ನ ವಿಚಾರಣೆಗೆ ಪರಿಗಣಿಸುವಂತೆ ಪೂಂಜಾ ಪರ ವಕೀಲರು ಹೈಕೋರ್ಟಿನ ರಜಾ ಕಾಲದ ಏಕಸದಸ್ಯ ನ್ಯಾಯಪೀಠಕ್ಕೆ ಮನವಿ ಮಾಡಿದರು. ಪೂಂಜಾ ಪರ ಹೈಕೋರ್ಟ್ ವಕೀಲ ಪ್ರಸನ್ನ ದೇಶಪಾಂಡೆ ಅವರು ನ್ಯಾಯಮೂರ್ತಿ ವಿ ಶ್ರೀಶಾನಂದ ಅವರಿದ್ದ ರಜಾ ಕಾಲದ ಏಕಸದಸ್ಯ ನ್ಯಾಯಪೀಠಕ್ಕೆ ಮನವಿ ಮಾಡಿದರು. ಆದರೆ ಹರೀಶ್ ಪೂಂಜಾ ಅವರ ಮನವಿಯನ್ನ ನ್ಯಾಯಮೂರ್ತಿ ವಿ ಶ್ರೀಶಾನಂದ ಅವರಿದ್ದ ರಜಾ ಕಾಲದ ಏಕಸದಸ್ಯ ಪೀಠ ಪುರಸ್ಕಾರ ಮಾಡಿಲ್ಲ. ಹರೀಶ್ ಪೂಂಜಾ ಜನಪ್ರತಿನಿಧಿಯಾಗಿರೋದ್ರಿಂದ ಈ ಅರ್ಜಿ ವಿಚಾರಣೆ ನ್ಯಾಯಪೀಠದ ವ್ಯಾಪ್ತಿಗೆ ಒಳಪಡುವುದಿಲ್ಲ ಅಂತ ನ್ಯಾಯಮೂರ್ತಿಗಳು ಮೌಖಿಕವಾಗಿ ತಿಳಿಸಿದ್ದಾರೆ. ಮುಖ್ಯ ನ್ಯಾಯಮೂರ್ತಿಗಳ ಆದೇಶಕ್ಕೆ ಒಳಪಟ್ಟು ಅರ್ಜಿಯನ್ನ ಮುಂದಿನ ವಿಚಾರಣೆಗೆ ಪಟ್ಟಿ ಮಾಡುವಂತೆ ರಿಜಿಸ್ಟ್ರಿಗೆ ಆದೇಶಿಸಿದ್ದಾರೆ. ಮುಂದಿನ ವಿಚಾರಣೆ ಮೇ 20ರಂದು ನಡೆಯಲಿದ್ದು, ಸರ್ಕಾರ ಮತ್ತು ದೂರುದಾರರಿಗೆ ನೋಟಿಸ್ ಜಾರಿ ಮಾಡಲು ಸೂಚನೆ ನೀಡಲಾಗಿದೆ. ಆದರೆ ಹರೀಶ್ ಪೂಂಜಾ ಅವರ ಅರ್ಜಿಗೆ ಸಂಬಂಧಿಸಿ ನ್ಯಾಯಾಲಯ ತಕ್ಷಣಕ್ಕೆ ಯಾವುದೇ ಆದೇಶ ಮಾಡಿಲ್ಲ. ಎಫ್ಐಆರ್ ರದ್ದು ಮಾಡುವ ಬಗ್ಗೆಯಾಗಲಿ, ಜನಪ್ರತಿನಿಧಿಗಳ ಕೋರ್ಟಿನ ವಿಚಾರಣೆಯ ಪ್ರಕ್ರಿಯೆ ರದ್ದು ಮಾಡುವ ಬಗ್ಗೆಯಾಗಲಿ ಯಾವುದೇ ಆದೇಶವೂ ಕೂಡ ಸೂಚನೆಯಾಗಲು ಹೋಗಿಲ್ಲ. ಇದು ಹರೀಶ್ ಪೂಂಜಾ ಅವರಿಗೆ ಆಗಿರುವ ಮುಖಭಂಗ ಎಂದು ವಿಶ್ಲೇಷಿಸಲಾಗುತ್ತಿದೆ. ತೆಕ್ಕಾರಿನಲ್ಲಿ ಕೋಮುದ್ವೇಷ ಭಾಷಣ ಮಾಡಿದ ಆರೋಪದಲ್ಲಿ ಕೇಸ್ ದಾಖಲಾದಾಗ ಹರೀಶ್ ಪೂಂಜಾ ಮಾಧ್ಯಮಗಳ ಮುಂದೆ ಅಬ್ಬರದಿಂದ ಮಾತಾಡಿದ್ದರು. ಹಿಂದೂಗಳ ಪರವಾಗಿ ಮಾತಾಡಿದ್ದಕ್ಕೆ Congress ಸರ್ಕಾರ ನನ್ನ ಮೇಲೆ ಕೇಸ್ ದಾಖಲಿಸಿದೆ ಎಂದು ದೂರಿದ್ದ ಅವರು, ಹಿಂದೂ ಕಾರ್ಯಕರ್ತರ ರಕ್ಷಣೆ ಮಾಡಿದ್ದಕ್ಕೆ ಸರ್ಕಾರ ಕೇಸ್ ಹಾಕೋದಾದರೆ 100 ಕೇಸ್ ಹಾಕಿಸಿಕೊಳ್ಳಲು ನಾನು ರೆಡಿ ಅಂತ ಅಬ್ಬರದಿಂದ ಮಾತನಾಡಿದರು. ಆದರೆ ಈಗ ಒಂದೇ ಕೇಸ್ಗೆ ಹೆದರಿ ಹರೀಶ್ ಪೂಂಜಾ ಹೈಕೋರ್ಟ್ ಮೊರೆ ಹೋಗಿದ್ದಾರೆ ಅಂತ ಅವರ ರಾಜಕೀಯ ವಿರೋಧಿಗಳು ಕಿಚಾಯಿಸುತ್ತಿದ್ದಾರೆ. 100 ಕೇಸ್ ದಾಖಲಾದರೂ ಹೆದರುವುದಿಲ್ಲ ಅಂತ ಸವಾಲೆಸೆದ್ದ ಹರೀಶ್ ಪೂಂಜಾ ಒಂದೇ ಎಫ್ಐಆರ್ಗೆ ಹೆದರಿರುವುದು ಸ್ಪಷ್ಟ ಅಂತ ಅವರ ರಾಜಕೀಯ ವಿರೋಧಿಗಳು ಹೇಳ್ತಿದ್ದಾರೆ. ಹರೀಶ್ ಪೂಂಜಾ ಅವರ ನಡೆಯನ್ನ ನೋಡುವಾಗ ಅವರು ಉಪ್ಪಿನಂಗಡಿ ಠಾಣೆಯಲ್ಲಿ ದಾಖಲಾಗಿರೋ ಕೇಸ್ಗೆ ಹೆದರಿದಂತೆ ಕಾಣ್ತಿದೆ. ಹರೀಶ್ ಪೂಂಜಾ ಕೋಮುದ್ವೇಷ ಭಾಷಣ ಮಾಡಿರೋದು ವಿಡಿಯೋಗಳಲ್ಲಿ ದಾಖಲಾಗಿದೆ. ಆ ಭಾಷಣವನ್ನ ಪ್ರತ್ಯಕ್ಷವಾಗಿ ಆಲಿಸಿದ ನೂರಾರು ಜನರು ಇದ್ದಾರೆ. ಹೀಗಿರಬೇಕಾದ್ರೆ ಬಿಎನ್ಎಸ್ ಕಾಯ್ದೆಯ ಕಠಿಣ ಸೆಕ್ಷನ್ಗಳಡಿ ಅವರ ಮೇಲೆ ಕೇಸ್ ದಾಖಲಾಗಿದೆ. ಈ ಪ್ರಕರಣದಲ್ಲಿ ಅವರನ್ನ ಬಂಧಿಸಲು ಅವಕಾಶ ಇದೆ. ಅವರಿಗೆ ಬಂಧನದ ಭೀತಿಯೂ ಇದೆ. ಹೀಗಾಗಿ ಅವರು ಕೇಸನ್ನೇ ರದ್ದು ಮಾಡುವಂತೆ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಹೈಕೋರ್ಟ್ನಲ್ಲೂ ಅವರಿಗೆ ಆರಂಭದಲ್ಲಿ ಮುಖಭಂಗ ಆದಂತಿದೆ. ಹರೀಶ್ ಪೂಂಜಾ ಅವರ ರಿಟ್ ಅರ್ಜಿಯನ್ನ ಅಲ್ಲಿ ಹೆಚ್ಚು ಮಹತ್ವ ಸಿಕ್ಕದಂತೆ ಕಾಣ್ತಿಲ್ಲ. ಹರೀಶ್ ಪೂಂಜಾ ಮೇಲೆ ಉಪ್ಪಿನಂಗಡಿ ಠಾಣೆಯಲ್ಲಿ ದಾಖಲಾಗಿರೋ ಕೇಸ್ ರದ್ದಾಗುವ ಸಾಧ್ಯತೆ ಕಡಿಮೆ ಎಂದು ಕಾನೂನು ಬಲ್ಲವರು ಹೇಳ್ತಿದ್ದಾರೆ. ಪ್ರಬಲ ಕೇಸ್ ಜೊತೆಗೆ ಸಾಕ್ಷಿಗಳು ಹರೀಶ್ ಪೂಂಜಾ ಪೂರಕವಾಗಿ ಇರಲ್ಲ. ಹಾಗಾಗಿ ಈ ಪ್ರಕರಣದಲ್ಲಿ ಹರೀಶ್ ಪೂಂಜಾ ಅವರಿಗೆ ಕಾನೂನಿನ ಸಂಕಷ್ಟ ಹೆಚ್ಚಾಗಲಿದೆ ಅಂತಾನೂ ಹೇಳಲಾಗ್ತಿದೆ. ಹರೀಶ್ ಪೂಂಜಾ ಅವರ ಕೋಮುದ್ವೇಷ ಭಾಷಣಗಳ ರಾಜಕೀಯಕ್ಕೆ ಈ ಬಾರಿ ತಕ್ಕ ಶಾಸ್ತಿಯಾಗಲಿದೆ ಎಂದು ಹೇಳಲಾಗ್ತಿದೆ.